ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಟ್ಯೂಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ರಿ ಎಲ್ಲರೂ ಏನು ಮಾಡ್ತಿದಾರಂತ. ಹಾಯ್,
ಹಾಯ್.
ಏನು ಮಾಡತ್ತೀರಿ?
ಅಭ್ಯಾಸ.
ಹೌದಾ? ಹೋಮ್ವರ್ಕ್ ತೋರಿಸ್ಬೇಕಲ್ಲ, ಪ್ಲೈವುಡ್ ಕೊಡ್ರಿ. ಓಕೆ, ಫಸ್ಟ್ ನೀನಾ? ಓಕೆ, ಹೋಮ್ವರ್ಕ್ ಚೆಕ್ ಮಾಡ್ತೀನಿ.
ಲೆಕ್ಕ ಅದಿಲ್ಲಕ್ಕ.
ಹೌದಾ? ಲೆಕ್ಕ ನೋಡ್ತೀನಿ ತಾಳ. ಫಸ್ಟ್ ಇದನ್ನ ಚೆಕ್ ಮಾಡ್ತೀನಿ ನಾನು. ಲೆಕ್ಕ ಕರೆಕ್ಟ್ ಮಾಡಿರಿ.
ಅಕ್ಕ.
ಆರು. ಎಸ್, ಹೇಳ್ಕೊಟ್ರ ಯಾರಾದರೂ?
ಯಾರು ಇಲ್ಲಕ್ಕ.
ನಿಜ?
ಇಲ್ಲಕ್ಕ.
ಹಾಂ, ಎಂಟೈದ್ಲ ಎಷ್ಟು?
ಎಂಟೈದು ನಲ್ವತ್ತಕ್ಕ.
ಹಾಂ, ಹ್ಞೂ, ಎಸ್, ಆರು ಮೂರಲೆ. ಹಾಂ, ಎಸ್, ಕರೆಕ್ಟ್ ಐತಿ. ಕೊಡಿಲ್ಲ ನೋಡ್ತಾನೆ ನಿನ್ನ ಲೆಕ್ಕ.
ಜೀರೋ ಐತಕ್ಕ.
ಇಬ್ರು ಕಾಪಿ ಮಾಡಿರಿ.
ಇಲ್ಲಕ್ಕ. ಇಲ್ಲಕ್ಕ.
ನೀನ್ ಯಾಕೆ ಜೀರೋ ಬರ್ದಿ?
ಮತ್ತೆ ಅಳಗಿಟ್ಟು ಬರೋದಕ್ಕ. ಇಲ್ಲಕ್ಕ. ಈಗ ಅಲ್ಲ, ಅಳಗಿಟ್ಟು ಬರೋದಿಲ್ಲ ಮತ್ತೆ ಈಗ ಸದ್ಯ
ಹಾ, ಇಲ್ಲಿ ಸದ್ಯ ಬರ್ದಕ್ಕ. ಇಲ್ಲಿ ಸದ್ಯ.
ತಪ್ಪೈತಿ,
ಸದ್ಯ ಬರೋದು ಈಗ. ಹಾ ಹಾ.
ಒಂದು ತಪ್ಪೈತಿ ನಿಂದು. ಹಾಂ,
ಹಂಗ ಬರೀಬೇಕಾಗ್ತದೆ.
ಎಸ್, ಓಕೆ. ಹಾಂ, ನೀನು
ಅಕ್ಕ, ನನ್ನ ಬುಕ್.
ತಗೋ. ಎಲ್ಲ ಮಾಡ್ ಮಗ್ಗಿ ಕಲ್ಕೊಂಬಂದಿ? ಮುರಿದು ಕಲ್ಕೊಂಬಂದಿ?
ಫೋನ್
ಯಾಕೆ ನೀನು ಮಾಡ್ಕೊಂಬಂದಿಲ್ಲ?
ಯಾರು ಬರ್ದಾರ?
ಆಮೇಲೆ ನೋಡ್ತೀನಿ.
ಇಲ್ಲಕ್ಕ.
ಹಾಂ, ಹಿಡ್ಕೊ.
K L
okay, ಲೆಕ್ಕನ ಮಾಡ್ಕೊಂಬಂದ ನೀವು. ಈಗ ಆದ್ಯಗೆ ನಾನು ಒಂದು ಕ್ವಶನ್ ಕೇಳ್ತೀನಿ. ಓಕೆ, ಕೊಡು, ಬುಕ್ ಕೊಡು. ಏನಪ್ಪ ಅಂದರೆ, ನನಗೆ ನೀ ಹೇಳ್ಬೇಕಂದ್ರೆ ಇದನ್ನ ಹೇಳು, ವೈಲ್ಡ್ ಅನಿಮಲ್ಸ್ ಹೇಳು. ಅಂದರೆ ಕಾಡಲ್ಲಿ ಇರ್ತಾವಲ್ಲ.
Lion, tiger, elephant, fox, monkey,
ಹಾಂ ಹಾಂ ಹಾಂ, very good. Domestic animals ಮನೇಲಿ ಸಾಕ್ತಾರಲ್ಲ ಅವು?
cow,
ಹ್ಞೂ, ಮನ್ಯಾಗ ಸಾಕು cow. Next.
dog, cat,
Very good. ಹಾಂ ಹಾಂ,
horse,
ಮತ್ತು ಅದಲ್ಲ, ಆಮೇಲೆ ಮತ್ತೆ?
fox,
ಹಾಂ ಹಾಂ, ಅಲ್ಲ, ಸಾಕಿಷ್ಟು ಹೇಳಿದಿ. ಆಮೇಲೆ ತರಕಾರಿಗಳ ಹೆಸರು ಹೇಳು.
potato, Carrot, onion, cabbage.
Very good. Fruits name? Fruits name, ಹಣ್ಣುಗಳ ಹೆಸರು. ಹಣ್ಣು ತಿಂತಿಲ್ಲ, ಹೆಸರು ಹೇಳು. ಒಂದೆರಡು ಹೇಳ ಸಾಕ. ಯಾವ ಹಣ್ಣು ಇಷ್ಟ ನಿಂಗೆ?
ಮಾವಿನಕಾಯಿ ಅಕ್ಕ.
ಕ ಇಂಗ್ಲೀಷ್ನಾಗ ಹೇಳಿ, ಏನಂತಾರೆ ಅದಕ್ಕೆ? ಯಾವ್ದಾರ ಹಣ್ಣಿಂದ ಒಂದು ಹೆಸರು ಹೇಳಿ, ಯಾವ್ದಾರ ಹಣ್ಣಿನ ಹೆಸರು.
ಆಪಲ್,
ಹಾ,
banana,
yes, very good, good girl.
grape.
ಸಾಕು. ಓಕೆ, ನೋಡ್ರಿ, ಈಕೆ ಎಲ್ಲ ಹೇಳ್ತಾಳೆ. ಎರಡ್ರ ಬಗ್ಗೆ ಹೇಳವಾ.
ಎರಡು ಒಂದ್ ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾರು, ಎರಡು ಎಂಟು ಹದಿನಾರು, ಎರಡು ಒಂಬತ್ತನೇ
ಹದಿನೆಂಟು.
ಎರಡು ಒಂಬತ್ತನೇ ಹದಿನೈದು, ಎರಡು ಹತ್ತು ಇಪ್ಪತ್ತು.
ಏ, ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಿ. ಆಕೆ ಎಷ್ಟನೇ class? U L K G.
L
Very good. Okay, ನಿಂಗೆ ಸಂಡೆ ಮಂಡೆ ಬರುತ್ತೈತಿ? ಹೇಳಿ ನೋಡೋನು.
Sunday, Monday, Tuesday, Wednesday, Thursday, Friday, Saturday.
Okay, Sunday Monday spelling ಹೇಳಪ್ಪ.
S U N D Y Sunday, M O N D Y Monday, T U E S D A Y Tuesday, W E D N E S D A Y Wednesday, T H U R S D A Y Thursday, T H U R S D A Y Thursday, F R I D Y Friday, S A T U R D A Y Saturday.
ಹಾಂ, Saturday. ನಿಮಗೆ ಬರ್ತೈತಿ?
ಹಾ
ಅಕ್ಕ ಅಕ್ಕ.
ಸ್ಪೆಲ್ಲಿಂಗು ಬರ್ತೈತಿ? Okay, very good. ಸ್ಕೂಲಿಗೆ ಹೋಗಿದ್ರಿ ಇವತ್ತು?
ಅಕ್ಕ.
ಅಕ್ಕ.
ಏನು ಹೇಳ್ಕೊಟ್ರು ಸ್ಕೂಲಾಗ?
ಪರೀಕ್ಷೆ ಇದ್ವು.
ಪರೀಕ್ಷೆ
ಪರೀಕ್ಷೆ ಇದ್ವು. ಯಾವ್ದಿತ್ತು ಇವತ್ತು ನಿಂದ?
ಕನ್ನಡ ಕನ್ನಡ.
ನಮ್ದ ಭಗವದ್ಗೀತೆ ಆಯ್ತು.
ನಿಂದ
ನಮ್ಮ ಕನ್ನಡ ಮತ್ತು ಇಂಗ್ಲೀಷ್ ಅಕ್ಕ.
ನಿಂದು ನಿಂದು
ಇಲ್ಲ, ಕನ್ನಡ ಮತ್ತು ಇಂಗ್ಲೀಷ್ ಅಕ್ಕ.
ಹೆಂಗ್ ಬರದ್ರಿ ಕನ್ನಡ?
ಕನ್ನಡ ಒಂದ್ ಸ್ವಲ್ಪ ಹೇಳ್ಕೊಟ್ರಕ್ಕ, ಆಮೇಲೆ ಎಲ್ಲ ಬರ್ಬೇಕ.
ನೀವು ಸಣ್ಣವ್ರಲ್ಲ, ಹೇಳ್ಕೊಡ್ತಾನೆ. ಇಂಗ್ಲೀಷ್?
ಇಂಗ್ಲೀಷು ಹೇಳ್ಕೊಟ್ರಕ್ಕ ಬಂದ.
ಇಂಗ್ಲೀಷ್ ಅದು.
ಹೌದಾ? ಹಾಂ, ಚಲೋ ಬರದ್ರಿ ಒಟ್ಟು ಎಲ್ಲ. ಹಾಂ, ನಿಂದು ಅದೇ ಇರಲಿಲ್ಲ ಎಕ್ಸಾಮ್ ಇವತ್ತು?
ನಾಳೆ ಒಂದ ದಿವಸ ಮುಗಿದು ಅಕ್ಕ ನಮ್ಮ.
ಹೌದು. ಹ್ಞೂ, ಫ್ರೀ ಹಂಗಾರ ಅದೇ ಫುಲ್ ಸೈಕಲ್
ನಮ್ದು ನಾಳೆ.
ಎರಡ ದಿನ ಸಾಲಿ ಅಕ್ಕ.
ಆಡೋದು. ಹಾಂ, ಸೈಕಲ್.
ನಮ್ದು ಒಂದ ದಿವ್ಸಕ್ಕ.
ಹ್ಞೂ, ಇವತ್ತಂದ್ರೆ ಸಾಲಿ?
ಅಕ್ಕ, ನಾಳೆ ಒಂದ ದಿವ್ಸಕ್ಕ.
ಹೌದು. ನಾಳೆ ಹೋಳಿ ಐತ್ಲಾ?
ಅಕ್ಕನ ಹಾಡ್ತೇಕ.
ನಾನು ಆಡ್ತೇನೆ ಅಕ್ಕ.
ನಾಳೆ ಹೋಗ್ ನಾಳೆ ಹೋಗೋದು ಸ್ಕೂಲಿಗೆ?
ಅಕ್ಕ, ನಾಳೆ ಪರೀಕ್ಷೆ ಅದಾವ.
ಹ್ಞೂ ಅಕ್ಕ. ನಾಳೆ ನಾಡ್ದ ನಾಡ್ದ ಟ್ಯೂಷನ್ ಬರುವಿಲ್ಲಕ್ಕ.
ನಾಳೆ ಒಂದ ಗಣಿತ ಅಷ್ಟ ಐತಿ.
ಯಾಕ?
ಅವು ಯಾರು ಸುಳೇಬ ಯಾವುದು ಜಾತ್ರೆ
ಹಾ.
ಆ ಜಾತ್ರೆಗೆ ಹೊಂಟಿರಿ?
ಐತಂತಕ್ಕ, ಅಲ್ಲಿ ಹೊಂಟೇವಕ್ಕ.
ಒಂದ ದಿವ್ಸ ಹೌದಿಲ್ಲ ಹೋಗಿ ಬರೋದು?
ಅಕ್ಕ.
ಹಾಂ, ಒಂದ ದಿವಸ.
ಒಂಬತ್ತು ದಿವ್ಸಕ್ಕ. ಒಂಬತ್ತು ವಸ್ತಿಕ.
ನಾ ನಾಳೆ ಹೋಕ್ಕೇವಕ್ಕ, ಮತ್ತ ನಾಡ್ದು ಬುಧವಾರ ಬರ್ತೇವಕ್ಕ.
ಒಂಬತ್ತು ದಿವ್ಸ ಇರ್ತದಕ್ಕ ಜಾತ್ರೆ.
ನಾಳೆ ಹೋಕ್ಕೇವು.
ಹ್ಞೂ, ಜಾಸ್ತಿ ಸುಟಿ ಇಲ್ಲ.
ಇಲ್ಲಕ್ಕ. ನಾ ಬುಧವಾರಕ್ಕೆ ಹೋಗ್ ಏ ಬುಧವಾರಗೆ ಒಂಬತ್ತು ದಿವ್ಸ ಅಲ್ಲೇ ಇರ್ತಕ್ಕ ನಾವು.
ನಾಳೆ.
ಹಾಂ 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 ಸ
ನಾನ್ ನಾಳೆ ಹೋಗಲ್ಲಕ್ಕ.
ಒಂಬತ್ತು ದಿವ್ಸ ಜಾತ್ರೆ.
ಹಾಂ,
ನಾವು ಮೊದ್ಲಕ್ಕ.
ಪರೀಕ್ಷೆ ಅದಕ್ಕ.
ಹೌದಾ? ಹ್ಞೂ, ಅಪೂರ್ವ ಯಾಕೆ ಬಂದಿಲ್ಲ?
ಟೀಚರ್ ಸಾಲಿ ಬಿಟ್ಟಾರ. ಗೊತ್ತಿಲ್ಲಕ್ಕ.
ಗೊತ್ತಿಲ್ಲಕ್ಕ.
ಹ್ಞೂ ಹ್ಞೂ ಸ್ಕೂಲಿಗೆ ಹೋಗಿದ್ರಿ ಹಂಗದ್ ಇವತ್ತು?
ಹಾಂ ಅಕ್ಕ.
ಓಕೆ, ಈಗ ನಾ ಹೇಳೋದು ವರ್ಕ್ ಮಾಡ್ರಿ ಈಗ. ಹ್ಞೂ, ನಾ ಹೇಳಿದ ಅಭ್ಯಾಸ ಮಾಡ್ಬೇಕು. ಈಗ ನಿಮಗೇನೆ ಹೇಳ್ಕೊಡ್ಬೇಕಂತ ಇದ್ದೀನಿ. ಈಗ ನೋಡೋಣ ಯಾರ್ಯಾರು ಏನೇನು ಮಾಡೀರಿ, ಸ್ಕೂ ಈಗ ಅಭ್ಯಾಸ ಹೆಂಗೆ ನಡ್ದೈತಿ ಏನು ಅಂತಂದು ಈಗ. ಓಕೆ, ಹಾಂ, ಎಲ್ಲರೂ ಬಾಯ್ ಹೇಳ್ರಿ.
ಬಾಯ್.
ಬಾಯ್.
ಓಕೆ, ಬಾಯ್. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಅಂತ. Okay, bye.